ಡಿ. ದೇವರಾಜು ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ಹಾಸ್ಟೆಲ್ ಉದ್ಘಾಟನೆ. ಸಚಿವ ಕೆಎಚ್ ಮುನಿಯಪ್ಪ ನೂತನ 3.96 ಕೋಟಿ ಮೊತ್ತದ ಮೆಟ್ರಿಕ್ ವಿದ್ಯಾರ್ಥಿ ನಿಲಯ ಕಟ್ಟಡದ ಶಂಕುಸ್ಥಾಪನೆ. ದೇವನಹಳ್ಳಿ ವಿಜಯಪುರ ಮುಖ್ಯ ರಸ್ತೆಯಲ್ಲಿರುವ ಹಾಸ್ಟೆಲ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು. ವಿದ್ಯಾರ್ಥಿ ನಿಲಯ ಸದುಪಯೋಗ ಪಡೆದು ಉತ್ತಮ ವಿದ್ಯಾಭ್ಯಾಸ ಪಡೆಯಿರಿ. ಹಿಂದುಳಿದ ಎಲ್ಲಾ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಓದಲು ಹೆಚ್ಚಿನ ಸಮಯ ಸಿಗುತ್ತದೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆದು ಡಾಕ್ಟರ್, ಐಎಎಸ್, ಐಪಿಎಸ್, ಕೆಎಎಸ್ ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು. ಹಾಸ್ಟೆಲ್ಗಳಲ್ಲಿ ಗುಣಮಟ್ಟದ ಆಹಾರ ನೀಡಬೇಕು. ಇದರಿಂದ ಆರೋಗ್ಯ ಕಾಪಾಡಲು ಸಹಾಯವಾಗುತ್ತದೆ. ಪ್ರತಿ ವಾರ ಹಾಸ್ಟೆಲ್ಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಕುಂದುಕೊರತೆ ಆಲಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ನಾವು ಸರ್ ಇದು ಒಂದು ಬಿಲ್ಡಿಂಗ್ ಅಲ್ಲಿ ಇದೊಂದು ಮಾಡ್ತೀವಿ ಸರ್, ಇನ್ನೊಂದು ಬಾಡಿಗೆ ತಗೊಂಡು ಅದನ್ನು ಮಾಡ್ತೀವಿ ಸರ್. ಅಲ್ಲ ಸರ್, 700 ಅಲ್ಲ, 900, 1100 ಆಗುತ್ತೆ ಸರ್ ಇಲ್ಲಿ ಸರ್. ನಮಗೆ ಆಮೇಲೆ ಮೆಡಿಕಲ್ ಅಂದ್ರೆ ನರ್ಸಿಂಗು, ಆಮೇಲೆ ಬಯೋಥೆರಪಿ ಅದೆಲ್ಲ ಬರುತ್ತೆ ಸರ್. ಏನ್ ಮೆಡಿಕಲ್ ಸಂಬಂಧಪಟ್ಟಂಗೆ ಏನೇನು ಕೋರ್ಸ್ ಇದೋ ಅದೆಲ್ಲ 50% ಅವ್ರಿಗೆ ಕೊಡ್ತೀವಿ ಸರ್, 50% ಇಂಜಿನಿಯರಿಂಗ್ ಕೊಡ್ತೀವಿ. ಇಲ್ಲಿ ನಮ್ಮಲ್ಲಿ.
ನಂಗೆ ಹಾಸ್ಟೆಲ್ ಸಿಕ್ಕಿರ್ಲಿಲ್ಲ. I am a medical student. ನಂಗೆ ಹಾಸ್ಟೆಲ್ ಕೊಟ್ಟಿರೋದು ನಮ್ಮ warden ma'am Sunita ma'am. Like ಇವಾಗ ನಾನು ಫಸ್ಟ್ ಇಂದ ಲಾಸ್ಟ್ ವರ್ಗು ನನಗೆ distinction. Like I am like proud of my college and my warden ma'am Sunita ma'am. Every time she will ask like ಹೆಂಗಂತ ಹೇಳ್ತಾರಂದ್ರೆ, ನೀನ್ ಈ ತರ ಓದ್ಬೇಕು, ನೀನ್ ಓದ್ಬೇಕು, ನೀನ್ ಏನ್ ಕೆಎಎಸ್ ಐಪಿಎಸ್ ಆಗ್ಲೇಬೇಕು, ನೀನ್ ಮೆಡಿಕಲ್ ಮಾಡೋದ್ಕಿಂತ ಬೆಸ್ಟ್ ನೀನ್ ಕೆಎಎಸ್ ಐಪಿಎಸ್ ಎಬಿಲಿಟಿ ಇದೆ ನಿಂಗೆ, ನೀನ್ ಮಾಡೇ ಮಾಡ್ತೀಯ ಅಂತ ಡೈಲಿ ಯಾವಾಗ್ಲೂ ಹೇಳೋರು ನನ್ಗೆ. ನನ್ನ ಮೋಟಿವೇಶನ್ ಕಾರಣ ಮ್ಯಾಮ್. ಫ್ರೆಂಡ್ ಎಲ್ಲರೂ ನೆನ್ಪಿಟ್ಕೊಳ್ಳೋದು ಕಷ್ಟ. ವುಮನ್ ಥಿಂಗ್ಸ್ ಅಂದ್ರೆ ಹೆಂಗಂದ್ರೆ, ಒಬ್ರು ಸ್ಟೂಡೆಂಟ್ ನೆನ್ಪಿಟ್ಕೊಳ್ಳೋದ್ರೆ ಮ್ಯಾಮ್ ಎಲ್ಲಾ ಸ್ಟೂಡೆಂಟ್ ನೆನ್ಪಿಟ್ಕೊಂಡು, ಊಟ ತಿಂದಿದ್ಯಾ ನಮ್ಮ, ಊಟ ಆಯ್ತಾ ಏನಮ್ಮ, ಹೆಂಗಿದ್ಯಾ, ಯಾಕೋ ನಿನ್ ಮುಖ ಸಪ್ಪಗಿದೆ, ಆ ತರ ಕೇಳಂತ ವ್ಯಕ್ತಿ ಮ್ಯಾಮ್. ನಿಜ ನಾನು ಯಾವತ್ತೂ ನಮ್ಮ ಅಮ್ಮ ಅಪ್ಪ ಮಿಸ್ ಮಾಡ್ಕೊಂಡ ಮ್ಯಾಮ್. ನನ್ ವರ್ಷಕ್ಕೆ ಒಂದೇ ಸಲ ಮನೆಗೆ ಹೋಗೋದು. But ma'am, thank you so much ma'am, thank you sir.
Okay.
ಸರ್ಕಾರ ಕೊಡೋ ಸವಲತ್ತುಗಳಲ್ಲಿ ಇನ್ನೂ ಅವಶ್ಯಕತೆ ಇರೋದೇನಾದರೂ ಇದ್ದರೆ ಹೇಳಬೇಕು. ಅವರು ಕೂಡ ಒಳ್ಳೆ ರೀತಿಯಲ್ಲಿ ಪರಿಸರ ಮತ್ತು ವಾತಾವರಣ ಮತ್ತು ಊಟ ಉಪಚಾರ ಚೆನ್ನಾಗಿದ್ರೆ ಮುಂದಿನ ಭವಿಷ್ಯದಲ್ಲಿ ಇವರು ಕೂಡ ಇಂಜಿನಿಯರ್ಸು, ಡಾಕ್ಟರ್ಸು, IAS, KAS ಓದಬೇಕು. ಅದು ನಮ್ಮ ಮೂಲ ಉದ್ದೇಶ ಇದೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾಗಿ ನಾವು. ಅದರಿಂದ ಹಾಸ್ಟೆಲ್ ಮಕ್ಕಳು ಹೆಚ್ಚಿನ ಕಾಲ ಓದ್ಕೊಳ್ಳೋಕೆ ಅವಕಾಶ ಆಯ್ತಂತೆ ತಾಯಿ ತಂದೆ ಇಲ್ಲಿ ಕಳಿಸ್ತಾರೆ. ಆದ್ದರಿಂದ ಇದಕ್ಕೆ ವಿಶೇಷವಾದಂಥ ಒಂದು ಗಮನವನ್ನು ಹರಿಸಿ ಅಧಿಕಾರಿಗಳು ಮತ್ತು ವಾರ್ಡನ್ಸ್ ಒಟ್ಟಿಗೆ ವಿಶೇಷವಾಗಿ ಟೀಚರ್ಸು ಕೂಡ ಇವರು ಪೂರ್ತಿ ಪ್ರಮಾಣದಲ್ಲಿ ನಿಮ್ಮ ಜೊತೆಯಲ್ಲಿರೋದ್ರಿಂದ ಇವರನ್ನು ಆ ಡಿಸ್ಟಿಂಕ್ಷನ್ ತಗೊಂಡೋಗ್ಬೇಕು. 100ಕ್ಕೆ 100 ತಗೋಬೇಕು, 100ಕ್ಕೆ 100 ತಗೋಬೇಕು. ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟು ನೀವು ಚೆನ್ನಾಗಿ ಓದಬೇಕಮ್ಮ. ಒಳ್ಳೆ ಓದ್ಬೇಕು, ಗುಣಮಟ್ಟದ ಊಟ ಉಪಚಾರ ಕೊಡಬೇಕು, ನೀವು ಸೂಪರ್ವೈಸ್ ಮಾಡಬೇಕು. ನೀವು ವಾರದಲ್ಲಿ, ಪ್ರತಿ ವಾರದಲ್ಲಿ ಒಂದು ಹಾಸ್ಟೆಲ್ ಹೋಗಿ ಊಟ ಮಾಡುವಾಗ ಅವ್ರ ಜೊತೆಯಲ್ಲಿ ಇರಬೇಕು. ಅವ್ರಿಗೇನೇನು ಕಷ್ಟ ಸುಖ ಇದೆ, ಏನು ಬೇಕಾಗ್ತದೆ ಅನ್ನೋದನ್ನು ನಮ್ಮ ಗಮನಕ್ಕೆ ತಗೊಂಡ್ಬರ್ಬೇಕು. ನಾವು ವಾರಕ್ಕೆ 2 ಸಾರಿ 3 ಸಾರಿ ಇಲ್ಲೇ ಇರ್ತೀವಿ. ಅದಕ್ಕೆ ಅವರು ಕೂಡ ಗುಣಮಟ್ಟದ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಪರಿಸರ ಬೇಕಾಗಿರೋ ಸೌಲಭ್ಯಗಳು ಚೆನ್ನಾಗಿರ್ಬೇಕು. ಯಾವ ಉದ್ದೇಶದಿಂದ ಸರ್ಕಾರ ಇವತ್ತು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಅಂದರೆ ಆ ಮಕ್ಕಳು ಕೂಡ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ಈ ರಾಷ್ಟ್ರ ನಿರ್ಮಾಣದಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಳ್ಬೇಕು ಮತ್ತು ಅವ್ರಿಗೂ ಕೂಡ ಸೌಲಭ್ಯ ಕೊಡಬೇಕು. ಅವರು ಕೂಡ ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ಬರಬೇಕು ಸಮಾಜದಲ್ಲಿ ಅಂತ ಈ ರೀತಿ ಹಿಂದುಳಿದ ವರ್ಗಗಳಾಗಲಿ, ಅಲ್ಪಸಂಖ್ಯಾತರಾಗಲಿ, ಪರಿಶಿಷ್ಟ ವರ್ಗ, ಬುಡಕಟ್ಟುವವರಾಗಲಿ, ಹಿಂದುಳಿದ ವರ್ಗಗಳಂದ್ರೆ ಬರೀ ಹಿಂದುಳಿದ ವರ್ಗಗಳ ಜನ ಅಲ್ಲ, ಆರ್ಥಿಕವಾಗಿ ಹಿಂದುಳಿದ ಒಕ್ಕಲಿಗರಾಗ್ಬೋದು, ಬ್ರಾಹ್ಮಣರಾಗ್ಬೋದು, ಲಿಂಗಾಯತರಾಗ್ಬೋದು, ಆ ಆರ್ಥಿಕವಾಗಿ ಅವರು ಕೂಡ ಇದರಲ್ಲಿ ಸೇರ್ಕೊಳ್ತಾರೆ. ಹೌದೇನಪ್ಪ? ಹೇಳ್ಬೇಕಲ್ಲ ನೀವು.
75% OBC ಕೊಡ್ತೀವಿ, 25% SC ST,
Lingayat, very good.
25% SC ST sir.
ಹಾಂ, ತುಂಬ ಸಂತೋಷ ಆಗ್ತಾರೆ. ಆ ದಿಶೆಯಲ್ಲಿ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ಹೇಳ್ತಾ ಮಕ್ಕಳಿಗೆ ಒಳ್ಳೇದಾಗಲಿ ಅಂತೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.